ಮೊಬೈಲ್ನಲ್ಲಿರುವ ಸಿಮ್ ಕಾರ್ಡ್ಗಾಗಿ ವ್ಯಕ್ತಿಯೋರ್ವನಿಗೆ ಚಾಕು ಇರಿದ ಘಟನೆ ಬೆಳಗಾವಿ ನಗರದ ಬೋಗಾರವೇಸ್ನಲ್ಲಿ ನಡೆದಿದೆ. ಹಲ್ಲೆಗೊಳಗಾದ ವ್ಯಕ್ತಿ ಸುರೇಶ್ ವಾರಂಗ್ ಸದ್ಯ ಬೆಳಗಾವಿಯ ಬಿಮ್ಸ್ ಆಸ್ಪತ್ರೆಗೆ ದಾಖಲಾಗಿದ್ದಾನೆ. ಫೋನ್ ಮಾಡಿ ಕೊಡ್ತೇನೆ ಕೊಡು ಅಂತ ಫೋನ್ ತೆಗೆದುಕೊಂಡು ನಿಖಿಲ್ ಕರುಣೆ ಎಂಬಾತ ಮೊಬೈಲ್ ಕವರ್ನಲ್ಲಿಟ್ಟಿದ್ದ 4000 ರೂಪಾಯಿಯಲ್ಲಿ 1500 ರೂಪಾಯಿ ಎಗರಿಸಿದ್ದಾನೆ. ಅಲ್ಲದೆ ನನ್ನ ಮೊಬೈಲ್ನಲ್ಲಿರುವ ಸಿಮ್ ಕಾರ್ಡ್ ತೆಗೆದುಕೊಂಡಿದ್ದಾನೆ. ನಿಖಿಲ್ ಜೊತೆ ಆತನ ಗ್ಯಾಂಗ್ ಸಹ ನನ್ನ ಮೇಲೆ ಹಲ್ಲೆ ಮಾಡಿದೆ ಎಂದು ಹಲ್ಲೆಗೊಳಗಾದ ಸುರೇಶ್ ವಾರಂಗ್ ಆರೋಪಿಸಿದ್ದಾನೆ. ನಾನು ಆತ ತೆಗೆದುಕೊಂಡ ಮೊಬೈಲ್ ಸಿಮ್ ಕಾರ್ಡ್ನಲ್ಲಿ ಮತ್ತು ಹಣ ವಾಪಸ್ ಕೇಳೋಕೆ ಹೋದರೆ ನನ್ನ ಮೇಲೆ ನಿಖಿಲ್ ಹಲ್ಲೆ ಮಾಡಿದ್ದಾನೆ ಎಂದು ಸುರೇಶ್ ವಾರಂಗ್ ಮಾಧ್ಯಮಗಳಿಗೆ ತಿಳಿಸಿದ್ದಾರೆ. ಇಂದು ಮಧ್ಯಾಹ್ನ ಬೆಳಗಾವಿಯ ಬೋಗಾರ್ವೇಸ್ನಲ್ಲಿರುವ ಹನುಮಂತ ದೇವಸ್ಥಾನದ ಬಳಿ ಘಟನೆ ನಡೆದಿದೆ. ಸುರೇಶ್ ತೊಡೆಯ ಭಾಗಕ್ಕೆ ತೀವ್ರವಾಗಿ ಹಲ್ಲೆಯಾಗಿದೆ. ಕಡೇಬಜಾರ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ.
ಓಕೆ.
ಹೇಳಿ ಸರ್, ಏನಾದ ಘಟನೆ ಹೇಳ್ರಿ.
ಘಟನೆ ಏನ್ರಿ, ನಾ ನಿನ್ನೆ ಹಾಲು ತರಕ್ ಹೋಗಿನಿ ಆ ಅಂಗಡಿಗೆ. ಆ ಅಂಗಡಿಗೆ ಹಾಲು ಹೋಗೋ ತರಕ್ ಹೋಗಿನಿ. ಮತ್ತು ನಮ್ಮ ಕಡೆ ರೊಕ್ಕ ಇತ್ತು ಮೊಬೈಲ್ದಾಗ.
ಎಷ್ಟು ರೊಕ್ಕ ಆಯ್ತು?
ನಾವು ಮರಾಠಿ ರೀ, ನಾನು ಕನ್ನಡ ಮಾತಾಡ್ತೀನಿ ಹಂಗಿಲ್ಲ, ಎಲ್ಲ ಭಾಷೆ ಮಾತಾಡ್ತೀನಿ ಹಂಗಿಲ್ಲ. ಮತ್ತು ನಮ್ಮ ಓಣ್ಯಾಗ ಇರ್ತಾವ ಅವು. ಹಾಲು ಮಾರ್ತಾರೆ ಅಲ್ಲಿ ಹನುಮಾನ್ ಗುಡಿ ಬಾಜುಕ. ಹಾಲು ಮಾರ್ತಾರೆ. ಹಾಲು ಅವ್ರ ಫೋನ್ ಒಂದು ಅವ್ರದ್ದು ದೋಸ್ತ ಆ ನಿಖಿಲ್ ಎಲ್ಲೇ ಹೋದ ಅಂತ ಕೇಳಿದ್ ನಾ. ಅಲ್ಲೇ ಐತಿ ಕುಂತಾರ ಅಂದ. ಆ ಕಡೆ ಬಾ ಅಂದ. ನಾ ನನ್ನ ತಪ್ಪೈತಿ, ನಾ ಆ ಕಡೆ ಹೋಗಿಲ್ಲ. ಅವಾಗ ನಾ ಈ ಸೆರೆ ಬಿರಕು ಇದು ಇದು ಏನು ಮಾಡಂಗಿಲ್ಲ. ಅವು ಆಮೇಲೆ ಬಾ ಅಂದ, ನಮಗೆ ಕುಡಿಸಿದಾರ. ಅವನು ಕೊಟ್ಟ, 90 ಕೊಟ್ಟ, ಸುಳ್ಳು ಮಾತಾಡಂಗಿಲ್ಲ. ಮೆಕೆಂಟೋಸ್ 90 ಕೊಟ್ಟ. ನಾನು ಕೊಟ್ಟಿನಿ 350 ರೂಪಾಯಿ, 350 ಇದು ಬಿಲ್ ಕೊಟ್ಟಿನಿ ನೋಡ್ರಿ ಸರ. ಅದನ್ನ ರೊಕ್ಕ ನಮ್ಮ ಮೊಬೈಲ್ದಾಗಿತ್ತು, ಅದನ್ನ ನೋಡಿದಾರೆ. ಮತ್ತು ಸ್ವಲ್ಪ ಫೋನ್ ಕೊಡು ಅಂದ, ಫೋನ್ ಕೊಟ್ಟಿನಿ ಅವ್ರ ಕಡೆ. ರೊಕ್ಕ ಕವರ್ದಾಗ ಹಾಕಿನಿ ನಾ. ಅದು ನೋಡ್ಕೊಣ ಹೊರಗೆ ಹೋಗಿದ್ದಾರ, ಹೊರಗೆ ಹೋಗಿದ್ದಾರ. ಮತ್ತು ಒಳಗೆ ಬಂದ, ಅದ ಅವ್ನು ನಮ್ಮ ಕೈ ಕೊಟ್ಟ. ಏ ಮಾತಾಡ್ತೀನಿ ಅಂದ ನೀನು ಮರಾಠಿ ಒಳಗೆ. ಮತ್ತು ಅದ್ರಾಗ ನಾವು ನಮಗೆ ಡೌಟ್ ಬಂತು, ನಮ್ಮ ಕಡೆ ರೊಕ್ಕ ಎಷ್ಟು ಐತಿ ಸರ, ನಮಗೆ ಗೊತ್ತೈತಿ ನಮ್ಮ ಕಡೆ.
ಜಗಳ ಎದ್ರ ಸಂಬಂಧ?
ಹಾಂ. ಆಮೇಲೆ ಸಿಮ್ ತಗೊಂಡ, ಸಿಮ್ ನೋಡಿಲ್ಲ ನಾ, ರೊಕ್ಕ ಅಷ್ಟು ನಮಗೆ ಡೌಟ್ ಬಂತು. ಇವನ್ 4 ಮಗ ತುಡುಕ್ ಮಾಡ್ತಾರೆ ಗೊತ್ತೈತಿ ನಮಗೆ. ಅದಕ್ಕೆ ನಾ ಅವನ ಮುಂದೆ ಪಾಟ್ನ ಒಂದು ಕೊಟ್ಟು ಕಪಾಳಿಗೆ ಕೊಟ್ಟು ಬಿಟ್ಟ ನಮಗೆ. ಏ मी तुझे कशाला पैसे घेऊ ಅಂದ. ಪೈಸೆ घेऊ ಕಶಾಲ, ನಾನು ಕೊಟ್ಟು ಇದು ಕೊಟ್ಟು ಬಿಟ್ಟಿಲ್ಲ ನಾ ಅವಾಗ. ಮತ್ತು ಆಮೇಲೆ ಮನೆಗೆ ಹೋಗಿ ಅದು ನೋಡಿದ, ಸಿಮ್ ಇಲ್ಲ ಅದ್ರ. 2500 ಇತ್ತು ಅದ್ರಾಗ, 4,000 ಒಳಗೆ.
ರೊಕ್ಕ 2500 ರೂಪಾಯಿ ಇದ್ದು ಸಿಮ್ ಕಾರ್ಡ್ ಇದ್ದಿರ್ಲಿಲ್ಲ.
ಆ ಉಳ್ಕಿದ ಅವ್ರ ಇದು.
ಕುಡಿಯಾಕ ತೊಗೊಂಡರು.
ಕುಡಿಯಾಕ. ಮತ್ತು ಒಂದು ಬಾಡಿ ಬಿಲ್ಡರ್ ಐತೆ, ರಿಕ್ಷಾ ಡ್ರೈವರ್ ಐತೆ, ಅವು ಪೆಲ್ವಾನ್ ಅಂತಾರೆ ಬಾಡಿ ಬಿಲ್ಡರ್. ನಮಗೆ ಇವತ್ತಿನ ಬೆಳಿಗ್ಗೆ ಹೊಡಿದಾರ ಅವ. ನಾ ತೋರಿಸ್ತೇನೆ ಅಂದ.
ಇದು ಘಟನೆ ಯಾವಾಗಿದ್ದು ಯಾವಾಗ?
ಈಗ 12, 12:30 ಸುಮಾರು.
ಎಲ್ಲಿ?
ಸಿಮ್ ಸಂಬಂಧ ಜಗಳ ಇದು.
ಇಲ್ಲೇ ಇಲ್ಲೇ, ಇಲ್ಲೇ ರೀ ಸರ್, ಹನುಮಾನ್ ಗುಡಿ ಬೊಗಾರಸ್.
ಹೊಡೆದವ್ರು ಯಾರು? ಹೊಡೆದವ್ರು ಯಾರು?
ಅವ್ರ ನಿಖಿಲ್ ಕುಂಡೆ ಮತ್ತು ಇವ್ರ ಅವ್ರನ್ನ ಹೆಸರು ಗೊತ್ತಿಲ್ಲ ಸರ್. ಅವ್ರ ರಿಕ್ಷಾ ಡ್ರೈವರ್ ಚಾಕು ಮತ್ತು ಇದು ಕೈಲಿ.
ಎದ್ರಲ್ಲಿ ಹೊಡೆದ್ರು? ಸಿಮ್ ಕೇಳಿದಕ್ಕೆ ಹೊಡೆದ್ರು.
ನಾನು ಹೊಡಿನಿ ಸರ್ ಅವ್ರಿಗೆ, ನಾನು ಹೊಡಿನ. ಮತ್ತು ನಾವು ಒಬ್ಬರೇ ರೀ, ಅವರ ಮಂದಿ ಜಾಸ್ತಿ ಇತ್ತು.
ಎಷ್ಟು ಜನ ಇದ್ರು ಅವ್ರು?
ಆ ಆ ಅದು ಗೊತ್ತಿಲ್ಲ, ಆಜು ಬಾಜುಕ್ ಮಂದಿ ಇತ್ತು, ಇಬ್ರು ಹೊಡಿದಾರೆ ನಮಗೆ, ನಾವು ಒಬ್ಬ.
ಎಷ್ಟು ಜನ ಇದ್ರು? ಅವ್ರ ಹೆಸರು ಹೇಳ್ರಿ, ಒಂದಿಬ್ರು ಮೂರು ಮಂದಿ ಹೆಸರು ಹೇಳ್ರಿ.
ಅವ್ರನ್ನ ಗೊತ್ತಿಲ್ಲ ನನ್ನ ಹೆಸರು.
ಯಾರು ಪೂರ್ಣೆ ಅಂದಲ್ರಿ?
ಕುರ್ಣೆ ಮತ್ತು ಅವು ಅಯ್ಯೋ ಆಜು ಬಾಜುಕ್ ನಾಲ್ಕು ಮಂದಿ ಇತ್ತು, ಅವು ಸನಿಯಾಗಿ ಬಂದಿಲ್ಲ. ಅವರ ರಿಕ್ಷಾ ಡ್ರೈವರ್ ಹಾಫ್ ಅವ್ರ ಮತ್ತೆ ಇವ್ರು ಹೊಡಿದಾರೆ.
ಕಂಪ್ಲೇಂಟ್ ಮಾಡಿದ್ರೆ ಈಗ?
ಕಂಪ್ಲೇಂಟ್ ಸರ್ ನೋಡೋಣ, ಏನಂತಾರ ನೋಡೋಣ, ಮಾಡೋಣ.
ಒಟ್ಟಿಗೆ ನಿಮ್ ಸಿಮ್ ಕಾರ್ಡ್ ತಗೊಂಡಿದ್ದ ಹೊಳ್ಳಿ ಇಸ್ಕೊಂಡಿದ್ದು ಕೇಳಿದ್ದಕ್ಕೆ ಈ ರೀತಿ.
ಸಿಮ್ ಕಾರ್ಡ್ ನಂದು ಇದು ಕಂಪ್ಲೇಂಟ್ ಯಾವ್ದಕ್ಕೆ ಬೇಕ್ರಿ ಸರ್?
ಸಿಮ್ ಕಾರ್ಡ್ ಸಂಬಂಧ ಜಗಳ.
ಸಿಮ್ ಕಾರ್ಡ್ ತಗೊಂಡ ಮತ್ತೆ ರೊಕ್ಕ 15,000, 1500 ತಗೊಂಡ. ಮತ್ತು ಮೂರುವರೆ ನಾನು ರೊಕ್ಕ ಕೊಟ್ಟೀನಿ ಅವ್ರಿಗೆ, 350 ರೂಪಾಯಿ. ಟೋಟಲ್ 1800 ತಗೊಂಡ ಅವರು. ಏನು ಮಾಡೋದು ಸರ್ ನೀವು?
ನಿಮ್ಮ ಹೆಸರು ಹೇಳ್ರಿ.
ಸುರೇಶ್ ವಾರಂಗ್.
Vinod Kolkar, KMM Kannada, Belagavi.